ನಿಗಲೆ ಮಾತೆರೆಗ್ಲ ಅಮೂಲ್ಯ ಕಟೀಲ್ನ ನಮಸ್ಕಾರ. ನಮ ಇನಿ ಸೌತ್ ಇಂಡಿಯಾ ಕ್ಷೇತ್ರ ದರ್ಶನಗೊಂದು ಪಿದಾಡ್ದ. ಒಂದೊಂಜಿ ಪ್ಯಾಕೇಜ್ ಟೂರ್ ಐನೇಟ ಸುಮಾರು ಜನ ನಮ್ಮೊಟ್ಟಿಗೆ ಉಲ್ಲೇರು. ಕೋಡೆ ಬಯ್ಯದನಗ 6 ಗಂಟೆದ ಪೊರ್ತುಗು ನಮ್ಮ ಮ್ಯಾಂಗ್ಳೂರು ಸೆಂಟ್ರಲ್ ಟ್ರೈನ್ ಪತಿಯ. ಅಲ್ತಡ್ದು ಇನಿ ಪುಲ್ಲೆಕ್ಕಲ 3:25ದ ಪೊರ್ತುಗು ನಮ್ಮ ಎರ್ನಾಕುಲಮುಗು ಬತ್ತದು ಎತಿಯ. ಅಲ್ತಡ್ದು ಅಗಲ್ಲನೆ ಟಿ ಟಿ ಬರ್ಪುಂಡು, ಟೆಂಪೋ ಟ್ರ್ಯಾಕ್ಸ್. ಐಟ್ ನಮ್ಮ ರೂಮುಗು ಪೋದು ಫ್ರೆಶ್ ಅಪ್ ಆದು ಬ್ರೇಕ್ಫಾಸ್ಟ್ ಆದು ಇತ್ತೆ ನಮ್ಮ ಮಧುರೈದ ಅರ್ಧ ತಾಜಿಡುಲ್ಲ. ಅಂಚ ಮುಲ್ಪ ಇತ್ತಿನಗುಲು ಪೂರ ಕಣ್ಣು ಗೂರೊಂದುಲ್ಲೇರು ಎನ್ನ ಬರಿಟ್ ಇತ್ತಿನಗುಲು. ಅಂಚ ಎರ್ನಾಕುಲಂ ಮುಡ್ದು ಮಧುರೈಗ್ ನಮ್ಮ ಟಿ ಟಿಡ್ ಟೆಂಪೋ ಟ್ರ್ಯಾಕ್ಸ್ಡ್ ಪೋಪುನಾಂಡ 8 ಅವರ್ಸ್ದ ಜರ್ನಿ ಉಂಡು. ಅಂಚ ಎಂಕ್ಲ ಕಣ್ಣು ಗೂರೊಂದುಂಡು. ಯಾನ್ ಒಂಚೂರು ಜೆಪ್ಪುವೆ, ನನ ನಿಗಲೆ ಮಧುರೈಡು ತಿಕ್ಕುವೆ. ನಮ್ಮ ಮಧುರೈಗ್ ಬತ್ತ ಎಂಕೊಂತು ಮಸ್ತ್ ಖುಷಿ ಆವೊಂದುಂಡು. ಕ್ಷೇತ್ರ ದರ್ಶನದ ಸುರೂತ ದೇವಸ್ಥಾನಕ್ಕೆ ಬೈದ ನಮ್ಮ. ಉಲೈ ಪೋದು ದೇವರನ ದರ್ಶನ ಅಲ್ಪುಗ. ಮಧುರೈ ಮೀನಾಕ್ಷಿಗೆ ಬೈದ ತಮಿಳ್ನಾಡು. ಆಂಡ ಉಲೈಡ್ ವಿಡಿಯೋ ಮಲ್ಪುನ ಅಲೌಡ್ ಇಜ್ಜಿ ಪನೊಂದುಲ್ಲೆರ್. ಅಂಚ ನಮ್ಮ ಪಿದಾಯ್ಡೆ ವಿಡಿಯೋ ಮಲ್ತುದು ನಿಗಲೆ ಪಾಡು. ಅಂಚ ಮುಲ್ತುಡ್ದು ಬೊಕ್ಕ ನಮ್ಮ ರಾಮೇಶ್ವರಗ್ ಪೋವೊಂದುಲ್ಲ.
3 ಗಂಟೆ ಸಾಧ್ಯ ಉಂಟು.
3 ಗಂಟೆ ಸಾಜು.
9 ಗಂಟೆಗೆ ರಾಮೇಶ್ವರಕ್ಕೆ ಎತ್ತುವ. ಬೊಕ ಎಲ್ಲೆ ಪೂರ ರಾಮೇಶ್ವರ ದರ್ಶನ ಆದ್ ಅಲ್ಲದೆ ಕನ್ಯಾಕುಮಾರಿ ಪೋಪ.
ನಮನ ದೇವರನ ದರ್ಶನ ಆಂಡ್. ಅಂಚ ದರ್ಶನ ಆದ್ ಇತ್ತೆ ನಮ್ಮ ಪಿದೈ ಬತ್ತ. ಮಸ್ತ್ ಮಲ್ಲ ದೇವಸ್ಥಾನ, ಬಾರಿ ಶೋಕುಂಡು.
ದರ್ಶನ ಮಾಂತೆರೆಗ್ಲ ಆಂಡ್. ಇತ್ತೆ ಮುಲ್ತನ ಒಂಜಿ 3 ಗಂಟೆದ ಸಾದಿ ರಾಮೇಶ್ವರ. ಆಡೆಗೆ ನಮ್ಮ ಪಿದಾಡ್ದ ಅದೇ ಒಂಜಿ 9 ಗಂಟೆಗೆ ಎತ್ತುವ. ಅವಳು ಒಂತೆ ರೆಸ್ಟ್ ದೆತ್ತೊಂದು ಎಲ್ಲೆ ಕಾಂಡೆ ರಾಮೇಶ್ವರಡ್ ಅಲ್ಪ ಮೀಪುನ ದೇವರನ ದರ್ಶನ ಆಯಿ ಬುಕ್ಕ ಅಲ್ತ ದುಂಬು ಕನ್ಯಾಕುಮಾರಿಗೆ ಪೋಪ.
ಕನ್ಯಾಕುಮಾರಿ.
ಅಂದ್ ಕನ್ಯಾಕುಮಾರಿಡ್ ನಮ್ಮ ಎಲ್ಲೆ ವಿವೇಕಾನಂದ ರಾಕ್ ಮೆಮೋರಿಯಲ್ ತೂಯರುಂಡು. ಅವು ತೂದಾದ ಬುಕ್ಕ ಸನ್ಸೆಟ್ ತೂಯರುಂಡು. ಸನ್ಸೆಟ್ ತೂಯಿ ಬುಕ್ಕ ಅಲ್ತ ಎಲ್ಲಂಜಿ ಅಂಡೆ ನಮ್ಮ ತ್ರಿವೇಂದ್ರಮ ಬರ್ಪ. ಕಾಂಡೆ ಸೂರ್ಯ ಸನ್ಸ ರೈಸ್ ತೂಯರ, ಸೂರ್ಯೋದಯ ಕನ್ಯಾಕುಮಾರಿ ಪಂಡ ಸನ್ಸೆಟ್ ಲಾಪುಂಡು, ಸನ್ ರೈಸ್ ಲಾಪುಂಡು ಕನ್ಯಾಕುಮಾರಿ, ಅವು ವಿಶೇಷ. ಸೊ ಎಲ್ಲಂಜಿ ಕಾಂಡೆ ಉದಯ, ಸೂರ್ಯನ ಉದಯ ತೂದು ಅಲ್ತ ಸೀದಾ ಶುಚೀಂದ್ರಂ ಬರ್ಪ. ಶುಚೀಂದ್ರಂ ಹಿಡ್ದು ಮಧ್ಯಾಹ್ನ ಹೊತ್ತು ಅಂದಾಜಿಗೆ ತ್ರಿವೇಂದ್ರಂ ಇತ್ತು. ತ್ರಿವೇಂದ್ರಂ ಅನಂತ ಪದ್ಮನಾಭ ಕ್ಷೇತ್ರ ಉಂಡು.
ಅನಂತ ಪದ್ಮನಾಭ.
ಅವಳು ದರ್ಶನ ಆದ ಬಯ್ಯಾಗ 7 ಗಂಟೆ ಟ್ರೈನಿಗೆ ಕುಡ್ಲಾಗ ಬರೋಂದುಲ್ಲ. ಮತ್ತು ನಮ್ಮ ಬೇತೆ ಬೇತೆ ಟೂರ್ ಪ್ಯಾಕೇಜ್ ಪಾಡುವ ಒಂದು ಇತ್ತೆ ದಕ್ಷಿಣ ಭಾರತದ ಕ್ಷೇತ್ರ ದರ್ಶನದ ಒಂಜಿ ಪ್ಯಾಕೇಜ್, 3 ದಿನದ ಯಾತ್ರೆ ಒಂದು. ಪಂಡ ಪುರಾಣಿ ಎಂಕ್ಲ ಸೋಮವಾರ ಬಯ್ಯಾಗ ಪಿದಾಡ್ದ ಇನಿ ಫಸ್ಟ್ ಡೇ, ಎಲ್ಲೆ ಸೆಕೆಂಡ್ ಡೇ ರಾಮೇಶ್ವರ, ಎಲ್ಲಂಜಿ ಕನ್ಯಾಕುಮಾರಿ ಹಿಡ್ದು ತ್ರಿವೇಂದ್ರಂ. ಅಂಚ ಗುರುವಾರ ಬಯ್ಯಗ್ ಪಿದಾಡ್ದು ಶುಕ್ರವಾರ ಎಂಕ್ಲ ಕುಡ್ಲಗ್ ಎತ್ತುವ. ಒಂದು ಭಾರಿ ಒಂಜಿ ಫಸ್ಟ್ ಎಂಕ್ಲೆನ ಒಂಜಿ ದಕ್ಷಿಣ ಭಾರತದ ಮಲ್ತೊಂದುಲ. ಅಂಚೆನೆ ನಮ್ಮ ಬೇತೆ ಬೇತೆ ಉತ್ತರ ಭಾರತಲ ಮಲ್ಪ, ದಕ್ಷಿಣ ಭಾರತ ಮಲ್ಪ. ಓವೋ ಊರುಕು ನಿಕ್ಲೆಗ್ ಪ್ಯಾಕೇಜ್ ಬೋಡು, ಫ್ಯಾಮಿಲಿ ಪ್ಯಾಕೇಜ್, ಪಿಕ್ನಿಕ್ ಪ್ಯಾಕೇಜ್, ಬೊಕ್ಕ ಟೆಂಪಲ್ ದರ್ಶನ, ಇಂಚನ ದೇವಸ್ಥಾನ ದರ್ಶನಕ್ಲೆನ್ ಪೂರ ಮಲ್ಪನ ಒಂಜಿ ಮಲ್ಪ. ನಿಕ್ಲೆಗ್ ವಾ ರೀತಿದ ಪ್ಯಾಕೇಜ್ ಓಡೆ ಪೋಡು ಅವೇನು ನಂಗೆ ಪಂಡ ಐಕ್ ಅಕಾರ್ಡಿಂಗ್ಲಿ ಎಂಕ್ಲ ಮಾಂತ ಮಲ್ಪ. ನಿಕ್ಲೇನ ಲೆತ್ತೊಂದು ಪೋಪುನ, ಅಲ್ಪ ಉಂತುನ ವ್ಯವಸ್ಥೆ ಬೊಕ ಫುಡ್ ವ್ಯವಸ್ಥೆ, ಐಕ್ ಮೂಜಿ ಥರದ ರೇಟ್ ಎಂಕ್ಲ ಎಸ್ಟಿಮೇಟ್ ಕೊರ್ಪ. ಆ ಎಸ್ಟಿಮೇಟ್ ನಿಕ್ಲು ಒಪ್ಪಿಗೆ ಅಂಡ ಇದು ನಮ್ಮದ ಈ ಮೂಜಿ ದಿನದ ಪ್ಯಾಕೇಜಿನ ಕೇಂದ್ರ ಇನಿ ಊರುಡ್ದು ಫೋನ್ ಬತ್ತಂಡು 50 ಜನ ಎಂಕ್ಲ ಒಂಜಿ ಪಿದಾಡುಂಡುಲ್ಲ, ಐಕ್ ಇನಿ ಮೀಟಿಂಗ್ ಮಲ್ತೊಂದುಲ್ಲ. ಅಂಚ ಮೋಸ್ಟ್ಲಿ 2 ವಾರ ಕರೀದು ಎಂಕ್ಲ ಪಿದಾಡ ಪಂಡ ಅಂಚ ಜನಕ್ಲೆ ಒಂಜಿ ಸ್ಫೂರ್ತಿ ವೈಂದುಂಡು. ಅಂಚ BTDC ಒಂಜಿ ಭಾರಿ ವರ್ಷ ಒಂದು ಸಂಸ್ಥೆ ಸ್ಟಾರ್ಟ ಸುರಾತನ 2009. ಆಂಡ ಕೆಲವು ಕೊರೋನಾ ನಿಮಿತ್ತ ಒಂತೆ ಅವು ಕಾರ್ಯಕ್ಷೇತ್ರ ಒಂತೆ ಕುಂದುಂಡು. ಮತ್ತು ಆಂಡ ಇತ್ತೆ ಪಿರ ಐನ ಲಕ್ಕೊಂದುಲ್ಲ. ಅಂಚ ಭಾರಿ ಜನಕ್ಲೈಕ್ ನಮ್ಮ ನಮ್ಮ ಬೆಂಬಲ ಕೊರೊಂದುಂಡು. ಅಂಚ ನಿಕ್ಲ ಇಂಟ್ರೆಸ್ಟ್ ಇತ್ತನ ನಮ್ಮ ನಂಬರ್ 9448123830. ನಾನೂರ ಪನ್ಪೆ, ನಮ್ಮ ನಂಬರ್ 9448123830. ಯಾನ ಅಧ್ಯಕ್ಷ ಆದವುಲ್ಲೆ ಕುಂಬ್ಳೇಕರ್ ಮೋಹನ್ ಕುಮಾರ್.
ಅಂಚ ನಿಗಲೆಗ್ಲ ಮಿನಿ ಈಡೆಗ್ ಬರ್ರ ಇತ್ತಂಡ ಮೇರ್ನ ನಂಬರ್, ಮೇರ್ ಫೋನ್ ನಂಬರ್ ಪಂಡೆ ಅಂಚ ಮೇರೇನು ಕಾಂಟ್ಯಾಕ್ಟ್ ಆವೊಲಿ. ಅಂಚ ನಾನು ಇತ್ತೆ ರಾಮೇಶ್ವರಡ್ ನಿಗಲೆಗ್ ತಿಕ್ಕುವೆ. ಅಲ್ತಲ್ಲ ಬುಡುವೆರ ಅವ್ಲು ವೀಡಿಯೋ ಮನ್ಪರೆ?
ಬುಂಡ ವೀಡಿಯೋ ಮಲ್ಪಣೆ, ಇಜ್ಜಿಂದ ಪಿದಾಡಿ ಪಿದಾಡಿ ಮಲ್ಪಣೆ. ಯಾಕಂಡ ಕೆಲವು ಪೂರ ದೇವಸ್ಥಾನದ ಕಟ್ಟುಕಟ್ಟಲೆ, ಕೆಲವು ಇತ್ತದ ಕೆಲವು ಅವಲು ಮೂಲು ಕೆಲವು ಗೊಂದಲ ಏನಿಡ್ತಾರ. ಒಂತೆ ದೇವಸ್ಥಾನದ ಉಲಾಯಿ ಮೊಬೈಲ್ ಕೊನಪ್ಪನೆ, ಬ್ಯಾಗ್ ಕೊನಪ್ಪನೆ, ಒಂತೆ ಬಂದೋಬಸ್ತ್ ಮಲ್ತೊಂದುಲ್ಲೆರ್ ರಕ್ಷಣೆದ ಉದ್ದೇಶಡ್. ಐನ ನಮ್ಮ ನಿರಾಕರಣೆ ಎಲ್ಲ ಮಲ್ಪರ ಆಪುಜಿ. ಆಂಡ ಉಲಾಯಿ ಮೊಬೈಲ್ ಕೊಂಡಂದ್ರೆ ನಮ್ಮ ವೀಡಿಯೋ ಮಲ್ಪೊಲಿ. ಆಂಡ ಅಕ್ಲೆನ ಕಟ್ಟುಕಟ್ಟಲೆ ಎಂಕ್ಲೆ ವಿರೋಧ ಮಲ್ಪರ ಆಪುಜಿ.
ಕೊನಾರ ಬುಡಿಯರಡ ವೀಡಿಯೋ ಮಲ್ಪರ.
ಓಡೆ ಪೂರ ಕೊನೆರ ಆಪುಂಡು ಅಡೆ ಕೊಡುವ. ಕನ್ಯಾಕುಮಾರಿ ಟಂಡ ಅವ್ಲು ಪೂರ ಬುಡ್ಡ ನಮ್ಮ ಉಲಾಯ್ದ ರಾಕ್ ಮೆಮೊರಿ ನಮ್ಮ ಶೂಟ್ ಮಲ್ಪ.
ಎಂಕುಲಿತ್ತ ರಾಮೇಶ್ವರಡ್ ಸಮುದ್ರ ಸ್ನಾನ ಮಲ್ತದು ಬೊಕ್ಕ ದೇವಸ್ಥಾನದ ಉಲಾಯಿ ಪೋರ. ಅಂಚ ಎಂಕುಲಿತ್ತ ಸಮುದ್ರ ಸ್ನಾನ ಗುಬಿದಾಡಿಯ ಉಯ್ ಚಂದ್ರ ಉಯ್ ಉಯ್ ಬೋಲೆ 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 ಎತ್ತುಕ ಒಡೆ ಮುಟ್ಟ ಬರ್ದು ಪೇವ can ಬರ್ಪೆ. ಆ ಆ ಬೋಲೆ ಚಂದ್ರ. ಉಂಗಿಲ ಅವು ದೂರ ನಂಗೆ. ದೂರ.
ಮಣ್ಣೆ ಮುರ್ಕಾರೆ ಎಂಕಿಲ ಪೊಡ್ಗೆ ಪುಣಿಯ.
ಬೋಲೆ ಬೋಲೆ ರೋಹಿಣಕ್ಕ ಬೋಲೆ. ಅರೆ ಪಾಪ ಪೋಡಿಗೆ ಅಪ್ಪ. ಎದುರು ಬೋಲೆ, ಎದುರು ಬೋಲೆ ನಲ್ಲ. ಮುರ್ಕುಲೆ ಅದು ಚಂದ್ರ, ಒಂಚೂರು ಎದುರು ಬೋಲೆ, ಎದುರು ಬೋಲೆ. ಹಾ ಹಾ ಕುಡ ಕುಡ ಒಂಚೂರು ಫುಲ್ ಚನ್ನಿ ಹತ್ತಿ ಮೇರೆ ಎತ್ತು ಬೋಡಿಗೆನಾ. ಎಂಕುಲುತ್ತೆ ಸಮುದ್ರ ಸ್ನಾನ ಆದ್ ಅಗ್ನಿ ತೀರ್ಥ ಅದು. ಅದು ಎನ್ನ ಬುದರ ಅಮೂಲ್ಯ ಅಂತ ಎಂಚ ಗೊತ್ತಾಣ ರೀ? ಅಲ್ಲ ಅಂತ ಹೇಗೆ ಗೊತ್ತಾಯ್ತು?
ಅಯ್ಯ ಆಜಿಯೋ ವಿಡಿಯೋ ಆತಿನಿ ಜನ. ಮುಲ್ಪಲ ನಮ್ಮ ಸಬ್ಸ್ಕ್ರೈಬರ್ನ ಗುಲ್ತಿಕ್ಕಿಯರ್ ಎಂಕ್ ಖುಷಿ ಆದೆ ಆನಾಗಲ್ಲ ವೀಡಿಯೋ ಮನ್ಪರೆ ಎಂದು ಪೋತೆ. ವೀಡಿಯೋ ಆವೊಂದುಂಡು ಎನ್ನುದಿನಿ ನಾನು ವೀಡಿಯೋ ಆತಿನಿ ಇಜ್ಜಿ. ಎಂಕ್ ಬಾರಿ ಕಿರಿ ಕಿರಿಯಾಣ್ ಅವು ಕೈ ಚಂಡಿ ಇತ್ತದ ದಾದನ ಮಸ್ತ್ ಪಂಡ ಮಸ್ತ್ ಬೇಜಾರಾಣ್ ಎಂಕ್. ಎಂಕುಲಂಚ ಇಡೇಗ್ ಪುಲ್ಲೆಕಲ 5 ಗಂಟೆ ಬೈದ. ರೂಮುಲ ಮುಲ್ಪನೆ ದೇವಸ್ಥಾನದ ಕೈತಲೆ ಮಲ್ದ. ಎಂಕುಲಿತ ಸಮುದ್ರ ಸ್ನಾನ ಆದ್ ಅಗ್ನಿ ಸ್ನಾನ ಆದ್ ಕುಂಡ ಸ್ನಾನ ಅವರ ಪಿದಾಡ್ದ. ಅಂತ ಮೂಲು ದೇವಸ್ಥಾನದ ಎದುರು ಬತ್ತ. ದೇವಸ್ಥಾನದ ಎದುರು ಬರ್ತಾರಮ್ಮ. ಅಂಚೆ ಭಾರಿ ರಶ್ ಉಂಡು ಮಾತ್ರ.
ಕುಂಡಾಗ.
ಏತು ಏತು ಕುಂಡ ಸ್ನಾನ?
22.
ಹಾಂ, ಐಕ್ ನಮ್ಮ
ಬೊಕ್ಕ ಅಲ್ಲಿ ಡ್ರೆಸ್ ಚೇಂಜ್ ಮಲ್ಪೆರೆ ವ್ಯವಸ್ಥೆ ಉಂಟು.
22 ಕುಂಡ ಸ್ನಾನ ಉಂಡು. ಅಂಚ ಒಟ್ಟುಗು ನಮ್ಮ 250 ಪೇ ಮಲ್ಪೊಡು ಐತ. ಬೊಕ್ಕ 100 ರೂಪಾಯಿ ದೇವಸ್ಥಾನದ ಉಲಾಯಿಗೆ ಆಗುಲಿ ಸೊಂಬೋಪಿನ ಐತ ಪೇ ಮಲ್ಪೊಡು. ಒಟ್ಟುಗು 350 ರೂಪಾಯಿ ನಮ್ಮ ಪೇ ಮಲ್ತಂಡ ಉಲಾಯಿ ಡೈರೆಕ್ಟ್ ನಂಗೆ ದೇವೆರ್ನ ದರ್ಶನ ಆಗುಲೆ ಮನ್ಪೋವೆರ್. ನಮ್ಮ ಮೂಲ ಪುಲ್ಲೆಕ್ಕಲ ಬೇಗ ಬತ್ತಿನೇಟ ಅದು ಜನಸಂಖ್ಯೆ ಅಂತ ಕಮ್ಮಿ. ಬೊಕ್ಕ ಬೊಕ್ಕ ಜನ ಮಸ್ತ್ ಸೇರುವೆರಿಗೆ. ಅಂಚ ಕೋಡೆ ರಾತ್ರಿಡೆ ಬತ್ತದು ನಮ್ಮ ಈ ದೇವಸ್ಥಾನದ ಕೈತಳ್ಳಿ ರೂಮ್ ಮಲ್ತೀನಿ. ತುಲೆ ಮೂಲತ್ಯಾನ್ ಒಂಜಿ ಸೈಡ್ದ ಗೋಪುರದ ವೀಡಿಯೋ ಮಲ್ತೊಂದುಲ್ಲೆ. ಒಂದು ನಾಲ್ ನಾಲ್ ಕಂಬೋಲ್ನ ಇತಿತ್ ಉದ್ದದ ಲೈನುಲ್. ತುಲೆ ಅಂಚ ನಾಲ್ ನಾಲ್ ಉಂಡು ಕಂಬ ಒಂಜಿ ನೆಟ್ ಸಾಲಡ್. ತುಲೆ ಅಂಚಿನ ಇಂಚ ಉದ್ದ ಉದ್ದದ ಉದ್ದ ಲೈನ್ದ ಕಂಬೋಲು. ಒಂದು ಪೂರ ಕಲ್ಲ ಕಂಬೋಲೆ, ಮಿತ್ತುಲ ಕಲ್ಲುದನೆ, ಅಂಚನೆ ಕಂಬೊಲ್ಲ ಪೂರ ಕಲ್ಲುದನೆ. ಈ ಗೋಪುರದ ಬರೀಟೆ ತುಲೆ ಮುಲ್ಪ ಒಂಜಿ ಗುಡಿ ಉಂಡು. ಒಂದು ಗರ್ಭಗುಡಿ ಅತ್ತು, ಗೋಪುರಡ್ ಇಪ್ಪುನ ಒಂಜಿ ಬರಿಟ್ ದೇವೆರ್ನ ಗುಡಿ. ಗರ್ಭಗುಡಿತ ಪೂರ ವೀಡಿಯೋ ಮಲ್ಪರೆ ಅಗುಲು ಬುಡ್ಪುಜೆರ್. ತುಲೆ ಮಿತ್ತಡ್ಲ ಅಂಚನೆ ಕಲ್ಲುದನೆ ಉಂದು. ಐಕ್ ಡಿಸೈನ್ ಏತ್ ಲೈಕ್ ಮಲ್ದೆರ್ ತೂಲೆ. ಉಂದೊಂಥರ ಆಯಿಲಿ ಪೇಂಟ್ ತಕ್ಕ ತೋಜುಂಡು. ಉಂದು ಒವು ಪೇಂಟ್ ಅಂದ್ ಎಂಕ್ ಗೊತ್ತುಜಿ. ಆಂಡ ಉಲಾಯಿ ಸೈಡ್ ಕಲ್ಲುದನೆ ಉಂಡು. ಮಿತ್ತುಲ ಕಲ್ಲ ಉಂಡು, ಕಂಬೊಲ್ಲ ಪೂರ ಕಲ್ಲೇ ಉಂಡು. ಐಕ್ ದಾಲ ಪೇಂಟ್ ಹಾಕುದುಜೆರ್. ಅಂಚ ಉಂದು ತೂವರೆನೆ ತೂಲೆ ಒಂಜಿ ಸೈಡ್ ದಾಂಡ್ ಈ ಸೈಡ್ ದ ಉಂದು ರಡ್ಡ್ ಸೈಡ್ ದ ಉದಾನುದ್ದ ದೆತ್ತೆ. ಇಂಚಿನ ಕುಡ ರಡ್ಡ್ ಸೈಡ್ ಉಂಡು. ಮಲ್ಲ ದೇವಸ್ಥಾನ ಪೂರ ಏತ್ ಶೋಕು ಒಂಜಿ ತೂವರೆ ಆಪುಂಡು ಪಂಡ ಮಸ್ತ್ ಖುಷಿ ಆಪುಂಡು ನಂಕ್. ಅಂಚ ಜನೊಕುಲು ಇತ್ತೆ ಬರ್ರೆಲ ಸುರು ಆಯೆರ್. ಕಲಶ ಸ್ನಾನ ಮಲ್ಪರೆ, ತೀರ್ಥ ಸ್ನಾನ ಮಲ್ಪರೆ ಕ್ಯೂ ಉಂತುದ ಪೋಪಿನಂದ ನಂದವರು ಚಂದ್ರ ಪ್ರೇಮ ಅಂತಾರತ್ತ.
ಭಾರಿ ಮಲ್ಲ ದೇವಸ್ಥಾನ. ಪೋಯಿನತ್ಲ ತಾಜುಂಡು, ನಡತು ನಡತು ಸಾಕಾಪುಂಡು. ಕಲಶ ಸ್ನಾನ, ತೀರ್ಥ ಸ್ನಾನ, ಕುಂಭ ಸ್ನಾನ ಅಂದ್ ಪನ್ಪೆರ್. ಅಂಡ ನಮ್ಮ ಕುಡ್ಲದಗುಲು ತೀರ್ಥ ಸ್ನಾನ ಅಂದೇ ಪನ್ಪಿನಿ. ನಮ್ಮ ದೇವಸ್ಥಾನಡ್ಲ ನಮ್ಮ ಅವೇನು ಮಲ್ಪುವ. ಅಂಡ ಮುಲ್ತ ವಿಶೇಷ ಪಂಡ ತುಲೆ ಇಂಚಿನ ಗುವೆಲ್ದ ಕತ್ತಿನ 22 ಐತ ಸ್ನಾನ. ತುಲೆ ಏಳನೇ ಸ್ನಾನ ಈ ಕೆರೆಟ್ ದೇವಸ್ಥಾನದ ಕಲ್ಯಾಣಿಂದಲ ಪನ್ಪ ನಮ. ಒಂದುತ್ತ ಏಳನೇ ತೀರ್ಥ ಸ್ನಾನ ಒಂದುಂಡು. ಒಟ್ಟುಗು 22 ಕುಂಡ ಸ್ನಾನ ಮಲ್ಪರೆ ಉಂಡು. ಒಂದು ಲಾಸ್ಟ್ the ತೀರ್ಥ ಸ್ನಾನ 22ನೇದ.
ஒரு பக்கம் போட்டாடு.
ಇಚ್ಚಿ ಮೂಲ್ ಮಲ್ಪೊಲಿ ಮೂಲ್.
ರೂಪಕ ಬಲೆ.
ಯಾನ್ ಸೀದಾ ಇಂಚಿ ಇಂಚಿ ಬತ್ತೀನಿ. ಇಂದಾಗಲೊಂಜಿ ಕುಂಕುಮ ದೀತಿನ ಪೊರ್ಲುದಿಲ್ಲ.
ದೇವಸ್ಥಾನ ಹಿಡ್ದು ಪಿದೈ ಬತ್ತದಿತ್ತೆ ಚಾ ಪರೊಂದುಲ್ಲ ನಮ್ಮ. ಇಡ್ಲಿ ಇಲ್ಲ ದೋಸೆ ಎನ್ನ ಇಡ್ಲಿ ಖಾಲಿ. ಚಂದ್ರನ ಪ್ಲೇಟ್ ಉಂಟು ಅಂಚ ಚಂದ್ರನ ಅಲ್ಪ ಇತ್ತಿನ ತೋಜಿಪೌಡು. ಕಾಫಿ ಹಾಕಿ. ಇಡ್ಲಿಲ ದೋಸೆಲ ಅಂಚ ನನತ್ತೆ ಮುಲ್ತೊಡ್ದು ನಮ್ಮ ಧನುಷ್ ಕೋಡಿ ಒಂದು ಅದೇ.
ಕೋದಂಡರಾಮ.